ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ನಮಸ್ಕಾರ ಸರ.
ನಮಸ್ತೆ, ಒಂದು ಆಟೋ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಆಟೋ ಕಳಿಸಿದ್ದು ರೀ. ಅದು ಹನ್ನೊಂದು ತಿಂಗ್ಳ ಗಾಡಿ ಐತ್ರಿ.
ಹನ್ನೊಂದು ತಿಂಗಳ?
ಹ್ಞೂ ರೀ, ಅದನ್ನು ಸೇಲ್ ಮಾಡೋಕಂತ ರೀ.
ಎಷ್ಟು, ಇಪ್ಪತ್ನಾಲ್ಕು ಮಾಡಲಾ?
ಹಾಂ, ಇಪ್ಪತ್ನಾಲ್ಕು ಮಾಡಲು.
ಓನರ್ ಎಷ್ಟೇ ಇದ್ದಾರೆ?
First owner.
Documents running ಇದೆ?
ಡಾಕ್ಯುಮೆಂಟ್ಸ್ ಎಲ್ಲ ಪ್ರೆಸ್ ಅದಾವು. ಇನ್ಸೂರೆನ್ಸ್ ಇನ್ನೊಂದು ತಿಂಗ್ಳಿಗೆ ಡ್ಯೂ ಆಗ್ಬೋದು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಒಂದು ಹದಿನೈದು ಸಾವಿರ ಆಗಿರ್ಬೋದು.
Tyre condition?
ಆ ಗಾಡಿ ರನ್ನಿಂಗ್ ಆರು ಸಾವಿರ ಆಗಿದೆ ಸರ್.
ಎಷ್ಟೇ ಓಡಿರೋದು?
ಹಾಂ, ಗಾಡಿ ಆರು ಸಾವಿರ ಹೊಡೀತು ಗಾಡಿ ರನ್ನಿಂಗ್.
Tyre condition?
Tyre ಅಷ್ಟು ಓಕೆ ಇದಾವೆ ಎಲ್ಲ, ಹಂಡ್ರೆಡ್ ಕಂಟೆಂಟ್.
ಹ್ಞೂ, ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಮೈಲೇಜ್ ಇಪ್ಪತ್ತಾರು ಇಪ್ಪತ್ತೇಳು ಬರ್ತಾನೆ.
ಲೋನ್ ಇದೆಯಾ? ಲೋನ್ ಇದೆಯಾ ಗಾಡಿ ಮೇಲೆ?
ಹಾಂ, ಮೂವತ್ತು ಇಲ್ಲ.
ಲೋನ್ ಇದೆಯಾ?
ಹಾಂ, ಲೋನ್ ಇದೆ ಅಣ್ಣ.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಇಲ್ಲ, ನಾನು ಲೋನ್ ಕಂಟಿನ್ಯೂ ಕೊಡ್ಬೇಕಂತ ಮಾಡಿದ್ದೀವಿ.
Tyre condition?
Tyre condition ಅಷ್ಟು ಓಕೆ ಇದಾವೆ.
ಎಷ್ಟು ಓಕೆ?
ಹಾಂ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಇಪ್ಪತ್ತಾರು ಇಪ್ಪತ್ತೇಳು ಕೊಡ್ತಾನೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಟೇಪ್ ಇದೆ, ಸೀಟ್ ಇದೆ, ಒಳಗೆಲ್ಲ ಒಳ್ಳೆ ಸೀಟ್ ಮಾಡಿಸಿದ್ದೀವಿ.
ಹ್ಞೂ
ಒಳ್ಳೆ ರಾಣೆ ರುಡ್ಡ ಕಟ್ಸೀವಿ.
ಹ್ಞೂ
ಇಷ್ಟೆಲ್ಲ ಮಾಡಿದ್ದೇವೆ.
ಲೊಕೇಶನ್ ಗಾಡಿ ಇರೋದು?
ಕೊಪ್ಪಳ ಜಿಲ್ಲಾ, ಕುಷ್ಟಗಿ ತಾಲೂಕು.
ಜಿಲ್ಲೆ ಕುಷ್ಟಗಿ ತಾಲೂಕು.
ಹಾಂ, ಕುಷ್ಟಗಿ ತಾಲೂಕು ಕೊಡತಿಗೆರೆ ಅಂತಂದು. ಕುಷ್ಟಗಿಲಿದ್ರೆ ಒಂದು ನಲವತ್ತೈದು ಕಿಲೋಮೀಟ್ರ್ ಇದೆ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಡೌನ್ ಪೇಮೆಂಟ್ ಕಟ್ಟಿದ್ದು ಕೊಟ್ಟರೆ ಸಾಕು ನಮ್ಗೆ. ಅದನ್ನಂದರೆ ಕ್ಯಾಶ್ ರೋಕಡಿ ಮಾಡಲ್ಲ.
ಲೋನ್ ಕಡಿಮೆ ಕೊಡ್ತೀರಾ?
ಹಾಂ, ಕಂಟಿನ್ಯೂ ಲೋನ್ ಕೊಡ್ಬೇಕಂತ ಮಾಡಿದ್ದೆ.
ಬರುತ್ತೆ ಇ ಎಮ್ I ತಿಂಗಳಿಗೆ ಇದು?
ತಿಂಗಳ ಒಂಬತ್ತು ಸಾವಿರದ ಐನೂರು ಇದೆ, ಒಂಬತ್ತು ಸಾವಿರದ ಐನೂರು ಇದೆ.
ಒಂಬತ್ತು ಸಾವಿರದ ಒಂಬತ್ತು ಸಾವಿರದ ಐನೂರು.
ಹಾಂ.
ಎಷ್ಟು ಹೇಳ್ತೀರಾ ಕೈಗೆ ಅಮೌಂಟು?
ಕೈಗೆ ಅಮೌಂಟು ಎಪ್ಪತ್ತು ಸಾವಿರ ಕಟ್ಟಿದ್ದೇವೆ ನಾವು.
ಹ್ಞೂ
ಎಪ್ಪತ್ತು ಕೊಟ್ಟರೆ ಕೊಡ್ಬೇಕಂತ ಮಾಡಿದ್ದೀವಿ.
ಎಪ್ಪತ್ತು ಸಾವಿರ ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ, ಹನ್ನೊಂದು ಕಂತು ಕಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಹೊಳ್ಳಿ ಉಡ್ಡ ಕಟ್ಸೀವಿ. ಹೊಳ್ಳಿ ಉಳ್ದ ಕಂತೆಲ್ಲ ಅವರು ಕಂಟಿನ್ಯೂ ತೊಗೊಂಡು ಹೋಗ್ಬೇಕು.
ಎಪ್ಪತ್ತು ಸಾವಿರ ಫೈನಲ್ ಹೆಚ್ಚು ಕಮ್ಮಿ ಆಗುತ್ತಾನ?
ಹೆಚ್ಚು ಕಡಿಮೆ ಆಗ್ತೈತೆ.
ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, ಹೆಚ್ಚು ಕಡಿಮೆ ಆಗ್ತೈತೆ.
ಒಂದು ಐದು ಸಾವಿರ ಬಿಡ್ತೀರಾ?
ಹಾಂ, ಐದು ಹತ್ತು ಸಾವಿರ ಬಿಡ್ತೀವಿ.
ಒಂದು ಐದು ಹತ್ತು ಬಿಡ್ತೀರಾ?
ಹಾಂ.
ಎರಡು ಸಾವಿರದ ಇಪ್ಪತ್ತಾರು. ಲೊಕೇಶನ್ ಏನಂದರೆ?
ಕುಷ್ಟಗಿ ತಾಲೂಕು, ಕೊಡತಗೆರೆ ಅಂತಂದು.
ಹ್ಞೂ
ಕುಷ್ಟಗಿಲಿದ್ರೆ ನಲ್ವತ್ನಾಲ್ಕು ಕಿಲೋಮೀಟ್ರ.
ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಐತೆ ರೀ. ಹಾಂ, ಓಕೆ ಓಕೆ.
ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿಸಿ.
Okay okay.
Loan take loan take ಮೇಲೆ ಗಾಡಿ ಕೊಡಿ.
ಓಕೆ ಅಣ್ಣ, ಓಕೆ ಅಣ್ಣ, ಹ್ಞೂ.
Thank you.
ಹಾಂ, thank you.